ಯಾರೆಲ್ಲ ಪ್ರತಿದಿನ ಪ್ರಾಣಾಯಾಮ ಅಭ್ಯಾಸವನ್ನು ಮಾಡ್ತಿದ್ದೀರಾ ಅವ್ರಿಗೋಸ್ಕರ ಬಾಬಾ ಒಂದು ಆತ್ಮಿಕ ಎಕ್ಸಸೈಸನ್ನು, ಅಂದರೆ ಪ್ರಾಣಾಯಾಮ ಮಾಡುವಾಗ ಆ ಸಮಯದಲ್ಲಿ ಆತ್ಮಿಕ ಎಕ್ಸಸೈಸನ್ನು ಸಹ ಮಾಡ್ಬೋದು ಅನ್ನೋದ್ರ ಬಗ್ಗೆ ತಿಳಿಸ್ತಿದ್ದಾರೆ, ಆ ವಿಧಿಯನ್ನು ತಿಳಿಸ್ತಿದ್ದಾರೆ. ಅದು ಹೇಗೆ ಅಂತ ತಿಳ್ಕೊಳ್ಳೋಣ. ಈಗ ನೀವು ಪ್ರಾಣಾಯಾಮ ಮಾಡ್ತೀರಾ ಅಂದಾಗ ಏನು ಒಂದು ಅಂದರೆ ಯಾವ ರೀತಿ ಮಾಡ್ತೀರಾ ಅಂದರೆ ಮೂಗಿಂದ ಒಂದು ಕಡೆ ಉಸಿರನ್ನು ಎಳ್ಕೊತೀರಾ, ಇನ್ನೊಂದು ಕಡೆ ಉಸಿರನ್ನು ಬಿಡ್ತೀರಾ. ಅಂದರೆ ಆಕ್ಸಿಜನನ್ನು ತಗೊಳ್ಳುವಂತಹದ್ದು ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ಈಚೆ ಬಿಡುವಂತಹದ್ದು, ರಿಲೀಸ್ ಮಾಡುವಂತಹದ್ದು. ಅಂದರೆ ಕೆಟ್ಟದ್ದನ್ನು ಈಚೆ ಬಿಡುವಂತಹದ್ದು, ಒಳ್ಳೆಯದನ್ನು ನಾವು ತಗೊಳ್ಳುವಂತಹದ್ದು ಅಲ್ವಾ? ಈ ಒಂದು ಅಭ್ಯಾಸವನ್ನು ನಾವು ಮಾಡ್ತಿರ್ತೀವಿ. ಅಂದರೆ ಈಗ ನೋಡಿ, ಎಕ್ಸಾಂಪಲ್ಗೆ ಈಗ ನೇಚರ್ ಇದೆ, ಪ್ರಕೃತಿ ಇದೆ, ಅದೇನು ಮಾಡುತ್ತೆ ಹೇಳಿ? ಆಕ್ಸಿಜನನ್ನು ರಿಲೀಸ್ ಮಾಡುತ್ತೆ ಮತ್ತು ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ಳುತ್ತೆ ಅದು. ಅಂದರೆ ಆ ಆಕ್ಸಿಜನ್ನಿಂದ ನಾವು ಉಸಿರಾಡ್ತಿದ್ದೀವಿ, ನಾವು ಬದುಕ್ತಿದ್ದೀವಿ ಅಲ್ವಾ? ನಾವು ಬದುಕಿದ್ದೀವಿನೂ ಸಹ. ನಾವು ಕಾರ್ಬನ್ ಡೈಆಕ್ಸೈಡಿಂದ ಬದುಕಕ್ಕಾಗೋದಿಲ್ಲ ಅಲ್ವಾ? ಅಂದರೆ ಆಕ್ಸಿಜನ್ನಿಂದ ಬದುಕ್ತಿದ್ದೀವಿ. ಈಗ ನಾವು ಒಳ್ಳೆಯದನ್ನು ತಗೊಂಡು ಕೆಟ್ಟದನ್ನು ಬಿಡ್ತಿದ್ದೀವಿ, ಅಂದರೆ ಆಕ್ಸಿಜನನ್ನು ತಗೊಂಡು ಕಾರ್ಬನ್ ಡೈಆಕ್ಸೈಡನ್ನು ಈಚೆ ಬಿಡ್ತಿದ್ದೀವಿ. ಆದರೆ ಪ್ರಕೃತಿ ಏನು ಮಾಡುತ್ತೆ? ಆಕ್ಸಿಜನನ್ನು ಈಚೆ ಬಿಟ್ಟು ಕಾರ್ಬನ್ ಡೈಆಕ್ಸೈಡನ್ನು ತಗೊಳ್ಳುತ್ತೆ ಅಲ್ವಾ? ನೀವು ಪ್ರಾಣಾಯಾಮ ಮಾಡುವ ಸಮಯದಲ್ಲೂ ಸಹ ನಿಮಗೆ ಆ ಸ್ಮೃತಿ ಇರುತ್ತಲ್ಲ, ನಾನು ಆಕ್ಸಿಜನನ್ನು ತಗೊಳ್ತಿದ್ದೀನಿ, ಕಾರ್ಬನ್ ಡೈಆಕ್ಸೈಡನ್ನು ಈಚೆ ಬಿಡ್ತಿದ್ದೀನಿ, ಆ ಒಂದು ಸ್ಮೃತಿಯಲ್ಲೂ ಮಾಡ್ತಾರೆ ಅಲ್ವಾ? ಮಾಡ್ತಿರ್ತೀರ. ಆ ಸಮಯದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ನೀವು ಉಸಿರನ್ನು ಎಳ್ಕೋತೀರಲ್ಲ, ಆಗ ಬಾಬಾರವರಿಂದ ಶಕ್ತಿಗಳನ್ನು ತಗೊಳ್ಬೇಕು. ಮತ್ತು ಉಸಿರನ್ನು ಇನ್ನೊಂದು ಕಡೆ ಮೂಗಿಂದ ಬಿಡ್ತೀರಲ್ಲ, ಆಗ ಏನು ತಗೊಂಡಿರ್ತಾರೆ ನೀವು ಶಕ್ತಿಗಳು, ಅದನ್ನೇ ನೀವು ಬಿಡಬೇಕಾಗತ್ತೆ, ರಿಲೀಸ್ ಮಾಡಬೇಕಾಗತ್ತೆ. ಅಂದರೆ ನೀವು ಹಿನ್ನೇಲ್ ಮಾ ಇನ್ಹೇಲ್ ಮಾಡ್ತೀರಾ, ಅಂದರೆ ಉಸಿರನ್ನು ನೀವು ತಗೊಳ್ತೀರಾ, ಆ ಸಮಯದಲ್ಲಿ ನಾನು ಆತ್ಮ ಸರ್ವಶಕ್ತಿವಂತನ ಸಂತಾನ, ಸರ್ವಶಕ್ತಿವಂತನಿಂದ ಶಕ್ತಿಗಳನ್ನು ನಾನು ತಗೊಳ್ತಾ ಇದ್ದೀನಿ, ಅವು ಬಂದು ಆತ್ಮನಾದ ನನ್ನಲ್ಲಿ ಸೇರ್ತಾ ಇದ್ದಾವೆ, ತುಂಬುತ್ತಾ ಇದ್ದಾವೆ. ಮತ್ತು ಅದು ನೀವು ಇನ್ಹೇಲ್ ಮಾಡುವಾಗ, ಉಸಿರನ್ನು ತಗೊಳ್ಳುವಾಗ, ಉಸಿರನ್ನು ಬಿಡುವಾಗ ನೀವೇನು ಮಾಡಬೇಕು, ಅದೇ ಶಕ್ತಿಗಳನ್ನು ನಾನು ಹೊರಗಡೆ ಬಿಡ್ತಿದ್ದೀನಿ, ಅಂದರೆ ರಿಲೀಸ್ ಮಾಡ್ತಿದ್ದೀನಿ. ಆಗ ಏನಾಗುತ್ತೆ ಅಂದರೆ ಆ ವೈಬ್ರೇಷನ್ಸ್ ಏನಾಗುತ್ತೆ, ವಾಯುಮಂಡಲವನ್ನು ಸೇರುತ್ತೆ, ಮತ್ತು ಪ್ರಕೃತಿಗೂ ಸೇರುತ್ತೆ, ಆತ್ಮಗಳಿಗೂ ಸಹ ಸೇರುತ್ತೆ. ಮತ್ತು ಆತ್ಮಿಕವಾಗಿ ಮತ್ತು ದೈಹಿಕವಾಗಿ ಎರಡು ಎರಡು ಕಡೆಯೂ ನಾವೇನಾಗಿರ್ತೀವಿ, ಆರೋಗ್ಯವಾಗಿ ಶಕ್ತಿಶಾಲಿಯಾಗಿರ್ತೀವಿ ಆಯ್ತಲ್ಲ. ಮಾನಸಿಕವಾಗಿ ಆತ್ಮಿಕವಾಗಿಯೂ ನಾವು ಆರೋಗ್ಯವಾಗಿ, ದೈಹಿಕವಾಗಿಯೂ ನಾವು ಆರೋಗ್ಯವಾಗಿ ಇರ್ತೀವಿ. ಅಂದರೆ ನೀವು ಇನ್ಹೇಲ್ ಎಕ್ಸೇಲ್ ಮಾಡುವಾಗ ಬಾಬಾರವರಿಂದ ಶಕ್ತಿಗಳನ್ನು ತಗೊಳ್ಳುವಂತಹದ್ದು, ಮತ್ತು ಬಾಬಾರವರಿಂದ ಏನು ನೀವು ಶಕ್ತಿಗಳು ತಗೊಂಡಿರ್ತೀರ ಆ ಶಕ್ತಿಗಳನ್ನೇ ಬಿಡುವಂತಹದ್ದು. ಈ ಒಂದು ಅಭ್ಯಾಸವನ್ನು ಪ್ರಾಣಾಯಾಮ ಮಾಡುವಂಥ ಸಮಯದಲ್ಲಿ ನೀವು ಮಾಡಬಹುದು ಅಂತ ಬಾಬಾ ಈ ಒಂದು ವಿಧಿಯನ್ನು ತಿಳಿಸ್ತಿದ್ದಾರೆ. ಅಚ್ಚ, ಓಂ ಶಾಂತಿ.